ಇಷ್ಟೇ ಜನ ಅಲ್ಲ, ಬೇರೆ ನೀವೆಲ್ಲ ಎಂತ ಆಗುದು?
ಆರ್ಮಿ.
ಹಾ,
ಇದು ಕೂಡ ಸಿಕ್ಕಿದ್ರೆ ಇದಕ್ಕೆ ಇದಕ್ಕೆ ಸೇರಿದ್ರೆ ಇದಕ್ಕೇನೆ, ಇಲ್ಲಾಂದ್ರೆ ನೇವಿ.
ಅದು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆಗ್ತೀಯಾ? ವೆರಿ ಗುಡ್. ಹಾ, ನೇವಿಯಾ? ಗುಡ್. ಆಯ್ತು, ಕೈ ಕೆಳಗೆ ಆಗ್ತದೆ. ಮತ್ತೆ ಕೋರ್ಟಿಗೆ ಹೋಗ್ಬೇಕಾಗ್ತದೆ ಅವರು. ಯಾ ಇಪ್ಪತ್ತೈದರ ಐವತ್ತು ಸಾವಿರ ಎಷ್ಟು ಹೇಳ್ತಾರೆ ಅಷ್ಟು ಕೋರ್ಟಿಗೆ ಕಟ್ಟಬೇಕಾಗ್ತದೆ. ಈ ಥರ ಎಲ್ಲ ತೊಂದರೆ ಆಗ್ತದೆ. ಯಾರು ಕೂಡ ಬೈಕ್ ಮುಟ್ಟಬಾರ್ದು. ಹದಿನೆಂಟು ವರ್ಷ ಆದಮೇಲೆ ಡಿ ಎಲ್ ಮಾಡ್ತಾರೆ, ಗೊತ್ತುಂಟಾ ನಿಮಗೆ ಡಿ ಎಲ್ ಅಂತ? ಆರ್ ಟಿ ಒದಲ್ಲಿ ಡಿ ಎಲ್ ಮಾಡ್ತಾರೆ, ಡಿ ಎಲ್. ಅದಾದ ಮೇಲೆ ಮತ್ತೆ ಸ್ಕೂಟಿ, ಬೈಕ್, ಕಾರು ಓಡಿಸ್ಬೇಕು. ಅಷ್ಟು ಸಲ ನೀವು ಮುಟ್ಟೋಂಗಿಲ್ಲ. ಕಬಡ್ಡಿ, ಹಾ?
ಕ್ರಿಕೆಟ್.
ಬೇರೆ
ಕ್ರಿಕೆಟ್.
ಜಾಸ್ತಿ ಫೋನ್ ಯೂಸ್ ಮಾಡೋಂಗಿಲ್ಲ. ಹಾ? ಜಾಸ್ತಿ ಮುಟ್ಬಾರ್ದು. ಬೇರೆ ಬೇರೆ ವಿಡಿಯೋಸ್ ಅದು ಇದು ನೋಡೋಂಗಿಲ್ಲ. ಕ್ರಿಕೆಟ್, ಸ್ಪೋರ್ಟ್ಸ್, ಡ್ಯಾನ್ಸ್ ಅಷ್ಟೇ ನೋಡಬೇಕು. ಬೇರೆ ಯಾವುದಿದ್ರು ನೀವು ಓಪನ್ ಮಾಡಬಾರ್ದು, ಅದಕ್ಕೆ ಕ್ಲಿಕ್ ಕೊಡಬಾರ್ದು, ನಿಮ್ಮ ಫೋಟೋಗಳನ್ನೆಲ್ಲ ಹಾಕಬಾರ್ದು. ಯಾರೆಲ್ಲ ಹಾಕ್ತೀರಾ? ಇನ್ಸ್ಟಾಗ್ರಾಮ್ ಯಾರ ಹತ್ರ ಇದೆ? ಇನ್ಸ್ಟಾ ಯಾರ ಹತ್ರ ಇದೆ?
ಫೇಸ್ಬುಕ್ ಅಲ್ಲ, ಫೇಸ್ಬುಕ್ಕಲ್ಲಿಲ್ಲ.
ಇನ್ಸ್ಟಾಗ್ರಾಮ್ ಯಾರ ಹತ್ರ ಇದೆ?
ನಿಮ್ಮ ಪಟ ನಾವು ಮನೆಯವರು ಹಾಕಲಿಲ್ಲ, ಅಪ್ಪ ಹಾಕಿದ್ದಾರೆ. ಹೆಣ್ಣು ಮಕ್ಕಳದು ಹಾಕಿ ಹಾಕಿದ್ದಾರೆ.
ಹೆಣ್ಣು ಮಕ್ಕಳು ಯಾರಿಗೆ ಕೂಡ ಫೋಟೋ ಕೊಡೋಂಗಿಲ್ಲ. ಕೊಡ್ತೀರಾ ಯಾರಾದ್ರೂ?
ಹಾಕಬೇಡಿ ಅಂತ ಹೇಳ್ಬೇಕಾಯ್ತಾ? ಹಾಂ,
ಯಾರಿಗೆ ಕೂಡ ಫೋಟೋ ತೆಗಿಲಿಕ್ಕೆ ಕೂಡ ಬಿಡಬಾರ್ದು ನೀವು. ಬೇರೆಯವ್ರು ನಿಮ್ಮ ಫೋಟೋ ತೆಗೆದ್ರೆ ಫೋಟೋ ತೆಗಿಲಿಕ್ಕೆ ಬಿಡಬಾರ್ದು. ನಿಮ್ಮ ಫೋಟೋ ಕೂಡ ಸ್ಟೇಟಸ್ಗಳು ಮತ್ತೆ ಬೇರೆ ಬೇರೆ ಕಳಿಸೋದು ಯಾರಿಗೂ ಕಳಿಸ್ಬಾರ್ದು. ನಿಮ್ಮ ಫೋಟೋ ನಿಮ್ಮ ಹತ್ರನೇ ಇರಬೇಕು, ನಿಮ್ಮ ಮೊಬೈಲಲ್ಲೇ ಇರಬೇಕು. ಚಂದ ಬಟ್ಟೆ ಹಾಕಬೇಕು ಫಸ್ಟಿಗೆ, ಎಲ್ಲ ಬಿಟ್ಕೊಂಡು ಅರ್ಧ ಅರ್ಧ ಬಟ್ಟೆ ಹಾಕ್ಬಾರ್ದು. ಈಗ ಎಷ್ಟು ಚಂದ ಬಂದಿರೋ ಇದೇ ರೀತಿ ಬಟ್ಟೆಗಳನ್ನು ನೀವು ಹಾಕಬೇಕು. ಕೆಲವೆಲ್ಲ ಬೇರೆ ಬೇರೆ ಥರ ಹಾಕ್ತಾರಲ್ಲ, ನೋಡಿದಿರಾ? ಜೀನ್ಸ್ ಹಾಕಿ ಹೊಟ್ಟೆ ಕಾಣ್ತದೆ, ಫಿಲಮಲ್ಲಿ ಹಾಕೋ ಥರ ನೀವು ಹಾಕ್ಬಾರ್ದು. ಹಾಕ್ತೀರಾ? ಯಾರು ಹಾಕ್ತೀರಾ? ಯಾರ ಹತ್ರ ಇದೆ? ಎಲ್ಲ ಗುಡ್ ಗರ್ಲ್ಸ್. ಹಾಂ, ಆಮೇಲೆ ಇನ್ನೇನು ಹೇಳಿ, ಇನ್ನೇನು ಗೊತ್ತಾಗಬೇಕು ನಿಮಗೆ? ಆಮೇಲೆ ಹುಡುಗಿರು ನಿಮ್ಮ ಮೈ ಮುಟ್ಲಿಕ್ಕೆ ಯಾರಿಗೂ ಬಿಡಬಾರ್ದು.
ಆದ್ರೆ ನನ್ನ ಬಟ್ಟೆ ಎಲ್ಲ ಹಾಕುದು.
ನಿಮ್ಮ ಹುಡುಗಿರಾಗ್ಲಿ ಹುಡುಗರಾಗ್ಲಿ ಸಣ್ಣ ಮಕ್ಕಳಾಗ್ಲಿ ನಿಮ್ಮ ಮೈಯನ್ನು ಯಾರು ಕೂಡ ಮುಟ್ಟುವಾಗಿಲ್ಲ. ನಿಮ್ಮ ತಂದೆ ಮುಟ್ಟುವಂಗಿಲ್ಲ, ನಿಮ್ಮ ಅಜ್ಜ ಮಾವ ಯಾರಿಗೂ ನಿಮ್ಮ ಬಾಡಿಯನ್ನು ಮುಟ್ಲಿಕ್ಕೆ ಅವಕಾಶ ಇಲ್ಲ. ಯಾರಿದ್ರು ನಿಮ್ಮ ತಾಯಿಗೆ ಮಾತ್ರ ನಿಮ್ಮ ಮೈಯನ್ನು ಮುಟ್ಲಿಕ್ಕೆ ಅವಕಾಶ ಇರುವುದು. ಯಾರೊಬ್ರು ಮುಟ್ತಾ ಇದ್ರೆ ಅಥವಾ ಹುಡುಗಿರು ಮುಟ್ತಾ ಇದ್ರೆ ನಿಮಗೆ ಅವನು ಬೇರೆ ಬೇರೆ ಕಡೆ ಟಚ್ ಮಾಡ್ತಾರೆ, ನಿಮಗೆ ಗೊತ್ತಾಗ್ತದೆ ಅವನು ಕೆಟ್ಟ ಉದ್ದೇಶ ಇರುತ್ತೆ ಅಂತ. ನೀವು ಯಾರು ಕೂಡ ನಿಮ್ಮ ಬಾಡಿಯನ್ನು ಮುಟ್ಲಿಕ್ಕೆ ಬಿಡಬಾರ್ದು. ಯಾರಿಗೆ ಅವಕಾಶ ಇದೆ? ನಿಮ್ಮ ದೇಹವನ್ನು ಮುಟ್ಲಿಕ್ಕೆ ಯಾರಿಗೆ ಅವಕಾಶ ಇದೆ?
ನನ್ನ ಶಾಲೆಯಲ್ಲಿ ನಮಗೆ
ಜಾನದೀಪನ ನಿಂದಾಯ್ತಾ? ಇಲ್ಲೇ ನಿಂತ್ಕೋ, ಇಲ್ಲೇ ನಿಂತ್ಕೋ. ನೀನ್ ಬೈಲಿ, ನೀನೇ ನಿಂತ್ಕೋ. ಹಾ
ಶಾಲೆ ಯಾವುದು?
ಬೆಳ್ತಂಗಡಿ.
ಹಾ ನಿನ್ನೆ ಹಾ ಹೊಸಳಿಗೆ.
ತರಗತಿ. ಹೊಸೊಳಿಕೆ ಒಂದು.
ಎಲ್ಲಿ ಹೊಸಳಿಗೆ?
ಒಳಲಂಬಿ ಸೈಡ್.
ಹೌದಾ?
ಎಲ್ ಸಿ ಆರ್.
ಗುತ್ ಹಾ, ನೀನು ಇಲ್ಲಿ ಇರ್ತೀಯಾ ಸ್ಟೇಷನಲ್ಲಿ?
ಅಂಗನವಾಡಿ. ಪೊಲೀಸಲ್ಲ.
ಬನ್ನಿ ಸ್ಟೇಷನ್ ಒಳಗಡೆ.
ನೀನ್ ಎಂತ ಆಗ್ತೀಯ ದೊಡ್ಡವನಾದ್ಮೇಲೆ?
ಎಂತಾಗಿ?
ಎಂತ ಆಗ್ತೀಯ ದೊಡ್ಡವನಾದ್ಮೇಲೆ?
ಪ್ಲೇಸಲ್ಲಿ ನನಗೆ ಒಬ್ಬ ಹೊಡೆದ ಅಂತ ಹೇಳಿದರೆ ಅಲ್ಲಿಗೆ ನಾವು ಬರ್ತೇವೆ. ಬಂದು ಆ ಗುತ್ತಿಗೆರ ಪ್ಲೇಸ್ ನೀನು ತೋರಿಸಿಕೊಡ್ಬೇಕು, ನನಗೆ ಇಂಥ ಜಾಗದಲ್ಲಿ ಹೊಡೆದ. ನಾವು ಅದರಲ್ಲಿ ಬರಿತೇವೆ, ಗುತ್ತಿಗೆದಾರ ಇಂಥ ಪ್ಲೇಸ್ನಲ್ಲಿ ನಿಮಗೆ ಹೊಡೆದ, ಆ ಜಾಗದಲ್ಲಿ ಎಂತೆಲ್ಲ ಇತ್ತು, ಆ ಕಡೆ ಏನಿದೆ, ಈ ಕಡೆ ಏನಿದೆ, ಆ ಕಡೆ ರಿಕ್ಷಾ ಸ್ಟ್ಯಾಂಡ್ ಇದೆ, ಈ ಕಡೆ ಮುತ್ತಪ್ಪ ಹೋಟ್ಲಿದೆ, ಅದೆಲ್ಲ ಬರಿತೇವೆ. ಬರೆದು ಕೋರ್ಟಿಗೆ ಕೊಡ್ತೇವೆ. ಮತ್ತು ನಿಂಗೆ ಏನಾದರೂ ಹೊಡೆದಿದ್ದಲ್ಲಿ ಚೂರಿ ದೊಣ್ಣೆ ಅಂತ ಇದ್ದರೆ ಸೀಸ್ ಮಾಡ್ತೇವೆ ಅಲ್ಲಿ. ಅದನ್ನು ತಗೊಂಡೋಗಿ ಕೋರ್ಟಿಗೆ ಕೊಡ್ತೇವೆ. ಆಮೇಲೆ ನಿಮಗೆ ಯಾರಿಗೆ ಹೊಡೆದ್ರು ಅವನ ಮೇಲೆ ಕೋರ್ಟಿಗೆ ಚಾರ್ಜ್ ಶೀಟ್ ಹಾಕ್ತೇವೆ. ಆಮೇಲೆ ಕೋರ್ಟಲ್ಲಿ ಎನ್ಕ್ವೈರಿ ಆಗ್ತಾ ಇರ್ತದೆ. ಎಂತ?
ಲಾಠಿ ತೋರಿಸ್ತೀರಾ? ಲಾಠಿ ಚಾರ್ಜ್.
ಲಾಠಿ.
ಆಯ್ತು, ಮಾತಾಡಿ ಸರ್, ಮಾತಾಡಿ ಸರ್. ಹಲೋ, ಅದನ್ನು ಬಾಯಲ್ಲಿ ಇಟ್ಟುಕೊಂಡು ಮಾತು ಸರ್, ಒಂದು ಅರ್ಥ ಇದೆ ಅಂತ ಇಲ್ಲೊಂದು ಬಳ್ಳಿನ ಇರ್ತಿದ್ರು.
ಮಾತಾಡಬೇಕು, ಎಲ್ಲ ಕಡೆ ಕೇಳ್ತಾ ಇದೆ ಮಾತಾಡೋದು. ಅದು ವಿಸಿಲ್ಗೆ ಅದು ಒಳಗುಂಟು. ಬೇಕಾ ತೋರಿಸ್ಬೇಕಾ?
ಇದೇನೋ ನೋಡಿದ್ವಿ
ತೋರಿಸಿ ತೋರಿಸಿ.
ಎಲ್ಲಿ ನೋಡಿದ್ದು?
ಪೊಲೀಸ್ನ ಇದರಲ್ಲಿ ಏಕೆ ಇರುದು ಗೊತ್ತುಂಟು ಅಂತಿತ್ತು.
ಹಾಂ
ಅದು ಹೀಗೆ ಬಳ್ಳಿ ಏಕಿರುದು
ಹಲೋ,
ಹ್ಞೂ ಎಲ್ಲಿ ಕೇಳಿದೆ?
ಅಲ್ಲ, ಅಲ್ಲಿ ಹಾಗಿತ್ತು ಒಂದು ಇದರಲ್ಲಿ, ಒಂದು ಪುಸ್ತಕದಲ್ಲಿ.
ಹಾಂ, ಹೋಗು.
ಮತ್ತೆ ನೂರಕ್ಕೆ ಎಂತಕ್ಕೆ ಕಾಲ್
ಯಾವುದು ನೂರ ಹನ್ನೆರಡಕ್ಕೆ? ಹಾಂ, ನಿಮ್ಮ ಮನೆ ಹತ್ರ ಏನಾದರೂ ಜೋರು ಗಲಾಟೆ ಆದರೆ ನೂರ ಹನ್ನೆರಡಕ್ಕೆ ಕಾಲ್ ಮಾಡಿದರೆ ಅರ್ಧ ಗಂಟೆಯಲ್ಲಿ ಬರ್ತಾರೆ.
ಲಾಠಿ ಸರ್, ಲಾಠಿ
ಯಾವುದು?
ಅರ್ಧ ಗಂಟೆ ಬೇಕಾ?
ಲಾಠಿ
ಹಾಂ
ಐದು ನಿಮಿಷದಲ್ಲಿ
ತೋರಿಸ್ತೀರಾ?
ಹ್ಞೂ ತೋರಿಸ್ತೇನೆ ನಾನು,
ಲಾಠಿ ಸರ್, ಲಾಠಿ ತೋರಿಸಿ ಬನ್ನಿ ಲಾಠಿ.
ತೋರಿಸಿ ತೋರಿಸ್ತೇನೆ.
ಪೊಲೀಸ್ ಸ್ಟೇಷನ್ ಫಸ್ಟ್ ಟೈಮ್ ಎಷ್ಟು ಜನ ಬರ್ತಾ ಇದ್ದೀರಾ? ಮತ್ತೆ ಯಾರಿಗೂ ಹೆದರಿಕೆ ಏನೂ ಇಲ್ವಲ್ಲ?
ಎಲ್ಲ.
ಹ್ಞೂ,
ತಪ್ಪು ಮಾಡಿದವರಿಗೆ ಮಾತ್ರ ಅಲ್ಲ ಹೊಡೆಯುದು.
ವೆರಿ ಗುಡ್. ಭಾಳ ಆ್ಯಕ್ಟಿವ್ ಇದಿರಲ್ಲ ಎಲ್ಲ. ಹ್ಞೂ, ಆಯಿತು. ಏನು ಏನೇನು ಮಾಡಿದ್ರಿ ಇಷ್ಟೊತ್ತು ಸ್ಟೇಷನಲ್ಲಿ? ಏನು ನೋಡಿದ್ರಿ?
ಇಷ್ಟೊತ್ತು ಸ್ಟೇಷನ್ ಗನ್ ನೋಡಿದ್ವಿ, ಫೋನ್
ಗನ್ನು ನೋಡಿದ್ವಿ, ಆಮೇಲೆ ಫೋನ್ ನೋಡಿದ್ವಿ,
ಒಬ್ ಒಬ್ಬೊಬ್ರು ಹೇಳ್ಬೇಕು.
ನೋಡಿದ್ವಿ, ಪಬ್ಲಿಕ್
ಒಂದು ಜೈಲ, ಆಮೇಲೆ ಅದರಲ್ಲಿ ಗನ್ ಒಳಗಡೆ, ಇನ್ನೊಂದು ಎಂತ ಫೋನ್ ಎಂತದು ಹಾ ಅದನ್ನು ನೋಡಿದ್ವಿ.
ಹ್ಞೂ, ವಾಕಿ ಟಾಕಿ.
ಆಮೇಲೆ ಆ ಹಾ ಇದನ್ನು ನೋಡಿದ್ವಿ,
ಯಾವುದು?
ವಿಸಿಲ್ ಇಲ್ಲ, ಮತ್ತೆ ಸ್ಟಾರ್ಸ್ ಯಾರಿಗೆ ಎಷ್ಟು ಸ್ಟಾರ್ಸ್?
ಮತ್ತೆ ಸ್ಟಾರ್ಸ್ ನೋಡಿದ್ವಿ.
ಹ್ಞೂ, ಆಯ್ತು. ಈಗ ಏನು ಕೆಲಸಕ್ಕಿರ್ತಾರೆ, ಅದರಲ್ಲಿ ಯಾರು ಅಧಿಕಾರಿಗಳು ಅಂತ ಇರ್ತಾರೆ ಗೊತ್ತಾ, ಆಫೀಸರ್ಸ್, ಅವ್ರಿಗೆ ಗನ್ ಕೊಡ್ತಾರೆ. ಹ್ಞೂ, ಅವ್ರಿಗಿಂತ ಕೆಳಗಡೆ ಇರೋರಿಗೆಲ್ಲ ವೆಪನ್ ಕೊಡ್ತಾರೆ. ನೀವು ಕೋವಿ ಅಂದ್ರಲ್ಲ, ಈಗ ತೋರಿಸ್ತಿರಲ್ಲ ಎಷ್ಟೊತ್ತು ಒಂದು ನೋಡಿದ್ರಲ್ಲ ಬಂದೂಕು, ಗಲೀಜೆಲ್ಲ ಮಾತಾಡಿದ್ರೆ ಇದು ಲಾಠಿ ಅಂತ. ಇದನ್ನ ಮುಂಚೆ ಯಾವಾಗ ಇದನ್ನ ಇನ್ವೆಂಟ್ ಮಾಡಿದಾರೋ ಮೋನಪ್ಪ ಅಂತೇಳಿ, ಮದ್ರಾಸ್ ಗೌರ್ಮೆಂಟಲ್ಲಿ ಇದ್ದಾಗ, ಮದ್ರಾಸ್ ಪೊಲೀಸಲ್ಲಿದ್ದಾಗ. ಇದನ್ನ ಯಾಕೆ ಇನ್ವೆಂಟ್ ಮಾಡಿದ್ರು ಅಂತ ಎಲ್ಲರಿಗೂ ಗೊತ್ತಿದೆ. ಇದನ್ನ ಯಾವಾಗ ಬಳಸ್ತಾರೆ ಪೊಲೀಸ್ನವರು?
ಕಳ್ಳರೆಲ್ಲ.
ಇಲ್ಲ, ಅದೆಲ್ಲ ಸುಳ್ಳು. ಇದನ್ನ ಯಾ
ನಂಗೆ ಗೊತ್ತು ಸರ್, ಬೈಕಲ್ಲೆಲ್ಲ ರೈಡಿಂಗ್ ಮಾಡಿಕೊಂಡು ಹೋಗ್ತಾರಲ್ಲ, ಅವರನ್ನು ಹೀಗೆ ನಿಲ್ಲಿಸ್ಲಿಕ್ಕೆ, ಆಮೇಲೆ ಜಾಸ್ತಿ ಅವರು ಸೀದಾ ಹೋದ್ರೆ ಹಿಂದೆಂದ ಹೋಗಿ ಹೊಡಿಲಿಕ್ಕೆ.
ಹಾಂ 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 ಹೌದಾ?
ನಾನು ಬೈಕ್ ರೈಡಿಂಗ್ ಮಾಡ್ತೇನೆ.
ಈಗ ನಿಮ್ಗೆಲ್ಲ ಗೊತ್ತಿದೆ ಇದನ್ನ ಯಾವ್ದಕ್ಕೆ ಯೂಸ್ ಮಾಡ್ತಾರೆ ಅಂದರೆ, ಒಂದು ಏನೋ ಸಮಸ್ಯೆ ಆಗಿರುತ್ತೆ, ಅವಾಗ ನೀನು ಬಂದು ಅವ್ರಿಗೆ ಹೇಳಿದೆ ಅಂತ ಇಟ್ಕೊ, ಹೊರಗಡೆ ಒಂದು ಗಂಟೆ ಹೇಳ್ತೀಯ, ಸರ್ ನನಗೆ ಈ ಥರ ಆಯಿತು, ಹಿಂಗಾಯಿತು, ಹಾಗಾಯಿತು ಅಂತ. ಆಮೇಲೆ ಅವ್ರು ಏನು ಮಾಡ್ತಾರೆ, ಒಂದು ಗಂಟೆ ಕೇಳಿ ಒಳಗಡೆ ಬನ್ನಿ ಸರ್ ಇದ್ದಾರೆ ಅಂತ ಕರ್ಕೊಂಡು ಹೋಗ್ತಾರೆ.
ಅದು ಹಾಸನ.
ಆ ಮ್ಯಾಪ್ ಒಳಗಡೆ ಇದ್ದಿರೋದು ಅಷ್ಟೇ ನೋಡೋದು, ಹೊರಗಡೆ ನೋಡೋದು.
ನೋಡಿ, ಇದು ನೋಡಿ, ರೌಂಡ್ ನೋಡಿ.
ಹೇಳೋದಿಲ್ಲ.
ಆಯ್ತಾ? ನೆಕ್ಸ್ಟ್ ಈಗ ಸುಬ್ರಹ್ಮಣ್ಯ ಪೊಲೀಸ್ ಠಾಣೆ ನಾನು ಟೂ ಸ್ಟಾರ್ ಆಯ್ತಾ? ಸುಳ್ಯ ಕೇಳಿದ್ರಲ್ಲ, ಸುಳ್ಯ ವೃತ್ತ, ಸುಳ್ಯ ಸರ್ಕಲ್ ಅಂತ ಮಾಡ್ತಾರೆ. ಅದಕ್ಕೆ ಹೆಡ್ಡು ಮೂರು ಸ್ಟಾರ್ ಇರಬೇಕು. ಅದಕ್ಕೆ ಎಷ್ಟು ಸ್ಟೇಷನ್ ಬರ್ತವೆ? ಸುಬ್ರಹ್ಮಣ್ಯ, ಸುಳ್ಯ, ಬಳ್ಳಾರಿ, ಈ ಮೂರು ಪೊಲೀಸ್ ಸ್ಟೇಷನ್ ಸೇರಿ ಒಬ್ಬ ಹೆಡ್ಡು. ಅರ್ಥ ಆಯ್ತಾ ಹೇಳೋದು? ಮೂರು ಸ್ಟೇಷನ್ ಸೇರಿ ಒಬ್ಬ ಹೆಡ್ಡು. ಅವರು ಸರ್ಕಲ್ ಆಫೀಸರ್. ಹ್ಞೂ ಸರ್ಕಲ್ ಆಫೀಸರ್ ಅವ್ರಿಗೆ ಮೂರು ಸ್ಟಾರ್ ಇರ್ತದೆ. ಹೇಳೋದು ಅರ್ಥ ಆಯ್ತಾ?
ಮೂರು.
ಹಾಂ, ಕರೆಕ್ಟ್. ಜೈಲ್. ಈ ಮರ ಎಲ್ಲ ಕಡಿತಾರಲ್ಲ, ಕೇಳದೆ ಮರ ಎಲ್ಲ ಕಡಿತಾರಲ್ಲ, ಅವರನ್ನು ಹಿಡ್ಕೊಂಡು ಬಂದು ಇಲ್ಲಿ ಕೂಡಿಸ್ತಾರೆ.
ಅದು ಸೀಸ್ ಆದ ಮಿಷನ್ ಸರ್.
ಹಾಂ, ಸೀಸ್ ಆದ ಮಿಷನ್ಸ್ ಎಲ್ಲ, ಮರ ಕಟ್ ಮಾಡಿದಾಗಲ್ಲ ಸೀಸ್ ಆದ ಮಿಷನ್ಸ್. ರೇಂಜಲ್ಲಿ ನೋಡಿ, ಇಷ್ಟು ಜನ, ಇಪ್ಪತ್ತಾರು ಜನ ರೇಂಜರ್ಗಳಾದ್ರು. ಈಗ ಈ ರೇಂಜರ್ಗಳ ಅಂಡರಲ್ಲಿ ಫಾರೆಸ್ಟರ್ಸ್, ಫಾರೆಸ್ಟ್ ಗಾರ್ಡ್ಸ್, ಫಾರೆಸ್ಟನ್ನು, ಕಾಡನ್ನು ಪ್ರೊಟೆಕ್ಷನ್ ಮಾಡಲಿಕ್ಕೆಲ್ಲ ಕೆಲಸ ಮಾಡ್ತಾರೆ. ಗೊತ್ತಾಯ್ತಾ? ಇವರು ಸುಬ್ರಹ್ಮಣ್ಯ ಅಂದರೆ ಪ್ರೊಟೆಕ್ಷನ್ಗೆ, ರಕ್ಷಣೆಗೆ ಬೇಕಾಗಿ.
ಎಲ್ಲ ಆಫೀಸದ್ದೇ ಅವು. ನೋಡಿ, ಓದಿ. ಇವಾಗಿನ ರೇಂಜರ್ ಯಾರಿದ್ದಾರೆ?
ಕೋಡ ಕೋಡ ಕೈಗೆ
ಹಾ, ವಿಮಲ್ ಬಾಬು ಅಂತ ಇವಾಗಿನ ರೇಂಜರು.
ಇದ್ಯಾಕೆ?
ಅದು
ಕೈಗೆ ಯಾರಿಗೆ ಹಾಕ್ತಾರೆ?
ಇದು
ಹಾ, ಕರೆಕ್ಟ್.
ಆರೋಪಿ ಅಂತ.
ಯಾರಾದರೂ ಕಾಡಲ್ಲಿ ನಮಗೆ ಸಿಕ್ಕಿದಾಗ ಅವ್ರನ್ನ ಹೀಗೆ ಹಿಡ್ಕೊಂಡಾಗ ಅವ್ರು ಓಡಬಾರ್ದಲ್ಲ, ಅದಕ್ಕೆ ಬೇಕಾಗಿ ಇದನ್ನು ಹಾಕೊಂಡು ಇಲ್ಲಿವರೆಗೆ ಬರ್ತೀವಿ ನಾವು.
ಇನ್ನು ಒಳಗಡೆ ಹೋಗಲ್ಲ. ಇದು ಬೇರೆ ಥರದ್ದೊಂದು ಬ್ಲೋವರು. ಇದು ನೀರು ಸ್ಪ್ರೇ ಮಾಡುತ್ತೆ. ಇಲ್ಲಿ ಇಲ್ಲಿ ಟ್ಯಾಂಕ್ ಇದೆ ಅಲ್ಲ, ಇದರಲ್ಲಿ ನೀರು ಹಾಕಿದರೆ ನಾವು ಒಂದು ಸ್ವಲ್ಪ ಇಲ್ಲಿ ನೀರು ಸ್ಪ್ರೇ ಮಾಡಿ ಕಡಿಮೆ ಇದ್ದಾಗ ಬೆಂಕಿ ಬೆಂಕಿ ಅಂದರೆ ಚಿಕ್ಕ ಮಟ್ಟದಿದ್ದಾಗ ಅವಾಗೆಲ್ಲ ಹ್ಞೂ
ಸರ್, ಬೆಂಕಿ ತುಂಬ ದೊಡ್ಡದಾಗಿ ನೋಡಿ ಯಾವುದು?
ದೊಡ್ಡದಿದ್ದಾಗ ಇದನ್ನು ದಾರಿ ಕ್ಲಿಯರ್ ಮಾಡ್ತೀವಿ. ಅಂದರೆ ಕೆಳಗಡೆದ್ದು ಏನಿರುತ್ತಲ್ಲ, ಕೆಳಗಡೆ ಎಲೆ ಚದರಿಸಿ ದಾರಿ ಇದು ಮಾಡ್ತೀವಿ. ಇದು ಮತ್ತು ಮುಳ್ಳಂದಿ, ಕಾಡಂದಿ, ಕಾಡ್ಕೋಣ ಮತ್ತು ಆನೆ ಇಂಥವೆಲ್ಲ ಇರ್ತವೆ.
ಮಾಡ್ಕೊಂಡು
ಚಿರತೆ, ಹುಲಿ ಇಲ್ಲಿಲ್ಲ.
ಹುಲಿ ಹುಲಿ
ಹುಲಿ ಕೊಡಗು, ಚಾಮರಾಜನಗರ.
ಸಿಂಹ
ಸಿಂಹನೂ ಇಲ್ಲ. ಸಿಂಹ ನಮ್ಮ ಕರ್ನಾಟಕದಲ್ಲೇ ಇರಲ್ಲ, ಇದರಲ್ಲಿ ಮಾತ್ರ, ಝೂ ಅಲ್ಲಿ ಮಾತ್ರ ಇರ್ತದೆ.
ಚಿರತೆ ಅಂತ
ಹ್ಞೂ ಗುಜರಾತ್ ಆ ಸೈಡೆಲ್ಲ ಇರ್ತವೆ ಸಿಂಹ.
ಸರ್, ಇಲ್ಲಿ ಎಲ್ಲ ಬಂದಿದೆ ನಾನೇ.
ಮತ್ತೆ ಕಾಡಿಗೆಲ್ಲ ಬೆಂಕಿ ಬೀಳಲಾರ್ದಂಗೆ ಒಂದು ನೋಡ್ಕೋಬೇಕು, ಜಾಗ್ರತೆ ವಹಿಸ್ಬೇಕು. ಹ್ಞೂ
ಮತ್ತೆ ಕಾಡು ಪ್ರಾಣಿಗಳೆಲ್ಲ ಬಂದು
ಕಾಡು ಪ್ರಾಣಿಗಳಿಗೆ ಯಾವುದೇ ಉಪದ್ರ ಮಾಡಬಾರ್ದು, ತಿಳಿತಾ?
ಹ್ಮ್
ಹಿಂಸೆ ಆಡೋದು.
ಹಿಂಸೆ ಮಾಡಬಾರ್ದು.
ಮತ್ತೆ ಕಾಡು
ನಾವು ಅವಕ್ಕೆ ಹಿಂಸೆ ಮಾಡಿದ್ರೆ ಅವು ನಮಗೆ ಹಿಂಸೆ ಮಾಡ್ತವೆ, ಹೌದಲ್ವಾ?
ಹೌದು.
ಹ್ಞೂ ಅದಕ್ಕೆ ಯಾಕೆ ಹೇಳಿ, ಓ ನಾವು ಇವರಿಂದ ನಮಗೆ ಉಪದ್ರ ಇದೆ ಅಂತೇಳಿ ಅದು ಇನ್ನೂ ಅಟ್ಯಾಕ್ ಮಾಡುತ್ತೆ, ಗೊತ್ತಾಯ್ತಾ?
ಅದು ಹ್ಮ್
ಅದಕ್ಕೆ ಫಸ್ಟಿಗೆ ನಿಮಗೆ ಪಾರಾಗಲಿಕ್ಕೆ ಚಾನ್ಸ್ ಇತ್ತಂದರೆ ಎಲ್ಲಾದರೂ ಹೋಗಿ ಅಡ್ಕೊಂಡು ಕೂಡೋದು, ಅಥವಾ ಈಗ ಗಿಡ ಹತ್ಲಿಕ್ಕೆ ಆಯ್ತಂದರೆ ಗಿಡ ಇದು ಚಿರತೆ ಕೂಡ ಹತ್ತುತ್ತೆ, ಗೊತ್ತಿದೆ ಅಲ್ಲ ನಿಮಗೆ?
ಗೊತ್ತುಂಟು.
ಹಾಂ, ಅದಕ್ಕೆ ಫಸ್ಟು ನೀವು ನಿಮ್ಮ ಜೀವ ಉಳಿಸ್ಕೊಳ್ಳೋಕೆ ನೋಡಬೇಕು.
ಹ್ಮ್ ಮರ ನೆಡಿ ಹತ್ತಿ ಹಾರ್ತದೆ.
ಅದೇ ಒಂದು ಫಸ್ಟ್ ಉಪಾಯ ಅಂದರೆ ಎಲ್ಲಾದರೂ ಓಡೋಗ್ಲಿಕ್ಕಾಗತ್ತಾ, ಚಿರತೆ ಬರಲಾರ್ದಂಥ ಜಾಗ, ಗೊತ್ತಾಯ್ತಾ? ಅಂಥದನ್ನು ಮಾಡಬೇಕು. ಆಮೇಲೆ ಎಂತಾದ್ರೂ ನಮ್ಮ ಕೈಯಲ್ಲಿ ಗನ್ನಿದ್ರೆ ಮಾತ್ರ ಅದು ಅದಕ್ಕೆ ಹೊಡಿಬಾರ್ದು, ಪ್ರಾಣಿಗಳಿಗೆ ಹೊಡಿಬಾರ್ದು. ಒಂದು ಏರಿದು ಹೊಡಿಬೇಕು, ಅಂದರೆ ಗಾಳೀಲಿ ಗುಂಡು ಅಂತಾರಲ್ಲ, ಆ ಥರ ಗಾಳೀಲಿ ಗುಂಡು ಹೊಡಿಬೇಕು. ಅದನ್ನು ಬಿಟ್ಟು ಅದಕ್ಕೆ ಕಲ್ಲು ಒಗೆಯೋದು ಇದು ಮಾಡೋದು ಮಾಡೋಕೆ ಹೋಗ್ಬಾರ್ದು. ಎಷ್ಟೋ ಪ್ರಾಣಿಗಳು ನಾವು ಸುಮ್ಮನೆ ಇದ್ವು ಅಂದರೆ ಒಂದೊಂದು ಸಾರಿ ಏನು ಮಾಡೋಕೆ ಹೋಗಲ್ಲ ಅವು.
ಅವು ಆನೆಗಳೆಲ್ಲ.
ಹಾಂ, ಆನೆ ಮತ್ತು ಯಾವುದೇ ಪ್ರಾಣಿ ಆಗಿರ್ಬೋದು, ಸುಮ್ಮನೆ ಇದ್ದರೆ ಏನು ಮಾಡಲ್ಲ ಅದು. ಹಾಗಂತೇಳಿ ಅದು ಅಟ್ಯಾಕ್ ಮಾಡೋಕೆ ಬಂದಾಗೂ ಸುಮ್ಮನೆ ಇರಬಾರ್ದು, ತಿಳಿತಾ?
ಹ?
ಏನು?
ಮೇಡಮ್ ನಂಗೆ ಕೊಡಿ, ನಾವು ನೋಡ್ತೀವಿ, ನೀವು ಹೋಗಿ ಹತ್ತಿ.
ಗೊತ್ತಾ?
ಗೊತ್ತು.
ಯಾರವರು?
ಮರ ಗಿಡಗಳನ್ನು ಬೆಳೆಸಿದವರು.
ಬೆಳೆಸಿದ್ರಲ್ಲ, ಎಷ್ಟು ಬೆಳೆಸಿದಾರೆ ಅವರು?
ಮುನ್ನೂರ ಅರವತ್ತೈದು.
ಎಂತ? ಯಾರು ಹೇಳಿದ್ರು ನಂಬರ್ಸ್ ನಿಮಗೆ?
ಅಲ್ಲಿ ಉಂಟು.
ಎಲ್ಲಿ?
ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಹೋಗುವ.
ಹಲಸು ಹಲಸು.
ಬನ್ನಿ ಬನ್ನಿ ಈ ಕಡೆ ಅಂತ.
ಬೋಳ್ಪಾಲೆ ಅಂದ್ರೆ ಬೆಳಗಾಗ್ಲಿ ಅಂತ.
ದೇವಸ್ಥಾನಕ್ಕೆ ಪೂಜೆಗೆಲ್ಲ.
ಹಾ, ಅಶ್ವತ್ಥಗೆ.
ಅಶ್ವತ್ಥ, ಅಶ್ವತ್ಥ ಅದು.
ಶಾಂತಿಕಾಯಿ, ಶಾಂತಿಕಾಯಿ.
ಆ ಮಾವು. ಇದೆಂತ, ಇದೆಲ್ಲ ಬೀಜ ಹಾಕಿದ ಆಂಟಿ?
ಹ್ಮ್ ಮಣ್ಣು ತುಂಬಿಸಿ ಎಸೆದು.
ಬಾ. ಅದು ಕುಟ್ ಅದು ಕುಟ್ಟದದ್ದ ದನ.
ಇದೆಲ್ಲ ಸಾರ್ವಜನಿಕರಿಗೆ ಕೊಡ್ಲಿಕ್ಕೆ.
ಹಾ ಹಾ.
ನೋಡಿ ಇಲ್ಲಿ ರಂಬುಟಾನ್ ಅದು ಕೆಂಪು.
ಕೆಂಪು ಹಳದಿಯ? ಹಣ್ಣುಂಟಾ? ಹಣ್ಣುಂಟಾ? ಕಷಿ.
ಹಶಲ್ಲ.
ರಕ್ತ ಚಂದನ.
ರಕ್ತ ಚಂದನ ತಗೊಂಡು.
ನೋಡಿ ನೋಡಿ ಚೆಂದ ಉಂಟು, ಮದ್ದಿಗೆ ಆಗ್ತದೆ. ನೋಡಿ ಗಂಧ ಗಿಡ ನೋಡಿ, ಶ್ರೀಗಂಧ. ಇದಾ? ಓಹೋ, ಶ್ರೀಗಂಧ.
ಶ್ರೀಗಂಧ. ಇದರಲ್ಲಿ ರಾಮಪತ್ರೆ. ರಾಮಪತ್ರೆ. ಅಮ್ಮ ಮನೆ.
ಎಲ್ಲ ಕಡೆ ಎಲ್ಲರೂ ಬಂದ್ರಲ್ಲ ಅಂತ. ಎಲ್ರಿಗೂ ನಮಸ್ಕಾರ. ಸರಿ ಸರಿ ನಿಂತು. ಆ, ಇವತ್ತಿನ ದಿನ ತಾವೆಲ್ಲರೂ ಕೂಡ ಆ, ಒಂದು ಗುತ್ತಿಗಾರ ಗ್ರಂಥಾಲಯದಿಂದ ಆ, ಎಷ್ಟು ನಲ್ವತ್ತು ಮಕ್ಕಳಿದಾರಲ್ಲ, ನಲ್ವತ್ತು ಮಕ್ಕಳನ್ನು ಕರ್ಕೊಂಡು ಇವತ್ತು ಸುಬ್ರಹ್ಮಣ್ಯ ಆಫೀಸು ಮತ್ತು ಟ್ರೀ ಪಾರ್ಕ್, ಅದಾದ ನಂತರ ತಾವು ಕಲ್ಲಾಜೆ ನರ್ಸರಿಗೆ ಬಂದಿದ್ದೀರಿ. ಇಲ್ಲಿ ಕಲ್ಲಾಜೆ ನರ್ಸರಿಯಲ್ಲಿ ನಾವು ಟೋಟಲಾಗಿ ಇದು ಸುಬ್ರಹ್ಮಣ್ಯ ರೇಂಜ್ ಬರ್ತದೆ, ಕಲ್ಲಾಜೆ ಸಸ್ಯಕ್ಷೇತ್ರ ಅಂತೇಳಿ ಹೆಸರು. ಇಲ್ಲಿ ಸುಮಾರು ನಾವು ಎಂಬತ್ತು ಸಾವಿರದ ಏಳ್ನೂರ ಎಂಟು ಗಿಡಗಳನ್ನು ಈ ವರ್ಷ ಬೆಳೆಸಿದ್ದೀವಿ ಟೋಟಲ್ ಇಲ್ಲಿ ಒಂದು ನಾಲ್ಕು ಎಕರೆ ಜಾಗದಲ್ಲಿ. ಅದೇ ಎಲ್ಲರಿಗೂ ಈಗ ಗಿಡಗಳನ್ನ ನೋಡಿದಿರಿ. ನಮ್ಮ ವಾಚರವರು ಕೂಡ ನಿಮಗೆ ಎಲ್ಲ ಮಾಹಿತಿಯನ್ನು ಹೇಳಿದ್ದಾರೆ ಯಾವ್ದು ಗಿಡ ಅಂತೇಳಿ, ಮತ್ತು ನೇಮ್ ಬೋರ್ಡ್ಗಳನ್ನು ನೋಡಿದಿರಿ. ಇವತ್ತು ಕರ್ಕೊಂಬಂದ ಉದ್ದೇಶ ಏನಂತಂದರೆ ನಿಮಗೆ ಸ್ವಲ್ಪ ಪರಿಸರ ಪ್ರಜ್ಞೆ ಬರಲಿ. ಈಗ ಒಂದು ಎರಡು ತಿಂಗಳು ನೋಡಿದಿರಿ ಎಷ್ಟು ಬೇಸಿಗೆ ಇತ್ತು, ಯಾವ ಥರ ನೀರಿನ ಅಭಾವ ಇತ್ತು, ಎಲ್ಲವೂ ತಮಗೆ ಗೊತ್ತಿದೆ. ಆದ ಕಾರಣ ಈಗ ನೀವು ಬಂದಂಥವ್ರು ಎಲ್ಲರೂ ಕೂಡ ತಮ್ಮಲ್ಲಿ ಪರಿಸರ ಪ್ರಜ್ಞೆ ಬರಬೇಕು, ಮತ್ತು ಅರಣ್ಯ ಸಂರಕ್ಷಣೆ ಮಾಡ್ತಕ್ಕಂಥ ಒಂದು ಮನೋಭಾವ ಬರಬೇಕು. ಮತ್ತು ಪ್ರತಿಯೊಬ್ಬರು ಕೂಡ ಒಂದು ಗಿಡಗಳನ್ನು ಮಳೆಗಾಲದ ಸಮಯದಲ್ಲಿ ನೆಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕು. ಎಲ್ಲರೂ ಮಾಡ್ತೀರಲ್ಲ? ಈಗ ನೋಡಿ ಏನೋ ಅನಿಸ್ತು ನಿಮಗೆ?
ಖುಷಿ ಅನಿಸ್ತಾ? ಅದೇ ರೀತಿಯಾಗಿ ನೀವು ಕೂಡ ಗಿಡಗಳನ್ನು ನಿಮ್ಮ ನಿಮ್ಮ ಜಾಗದಲ್ಲಿ, ತೋಟಗಳಲ್ಲಿ ಗಿಡಗಳನ್ನ ನೆಡ್ತಕ್ಕಂಥ ಕೆಲಸಗಳನ್ನು ಮಾಡಬೇಕು. ನೀವು ಇಷ್ಟು ಜನ ಬಂದಿದ್ದೀರಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳಬೇಕು, ನೀವು ಗಿಡ ನೆಡಿ ಅಂತಕ್ಕಂಥ ಒಂದು ಮಾತನ್ನು ಅವ್ರಿಗೂ ಕೂಡ ಹೇಳಬೇಕು. ಯಾಕಂದರೆ ಇಂದಿನ ನೀವು ಪ್ರಜೆಗಳು ನಾಳಿನ ನಾಗರಿಕರು, ಗೊತ್ತಾಯ್ತಲ್ಲ? ಅದಕ್ಕೋಸ್ಕರ ತಮ್ಮಲ್ಲಿ ಎಲ್ಲರಿಗೂ ಕೂಡ ಒಂದು ನಾವು ಹೇಳೋದಂತಂದರೆ ಪ್ರತಿಯೊಬ್ಬರು ಗಿಡ ನೆಡ್ತಕ್ಕಂಥ ಒಂದು ಮನೋಭಾವನೆ ಬರಬೇಕು. ಮತ್ತು ಹೆಚ್ಚು ಹೆಚ್ಚು ನಾವು ಗಿಡಗಳನ್ನ ನೆಡೋದ್ರಿಂದ ನಮ್ಮ ಆರೋಗ್ಯ ಮತ್ತು ವಾತಾವರಣದಲ್ಲಿ ಈಗಾಗಲೇ ತಾಪಮಾನ ಜಾಸ್ತಿ ಆಗ್ತಾ ಇದೆ, ಅದನ್ನು ಕಂಟ್ರೋಲ್ ಮಾಡೋ ಸಲುವಾಗಿ ನಾವೆಲ್ಲರೂ ಕೂಡ ಗಿಡ ನೆಡ್ತಕ್ಕಂಥ ಕೆಲಸವನ್ನು ಮಾಡ್ಬೇಕಂತೇಳಿ ಹೇಳ್ತಾ, ಈ ಸಲ ನರ್ಸರಿಗೆ ಬಂದು ನೋಡ್ತಕ್ಕಂಥ ಕೆಲಸ ಇದು ಒಂದು ಶಿಬಿರ ಮಾಡ್ತಕ್ಕಂಥದ್ದು ಒಳ್ಳೆಯ ಒಂದು ಬೆಳವಣಿಗೆ ಅಂತ ಹೇಳ್ಬೋದು. ಯಾಕಂತಂದರೆ ಈಗ ಸ್ಕೂಲ್ ರಜೆ ಟೈಮ್, ಅಂಥ ಸಂದರ್ಭದಲ್ಲಿಯೂ ಕೂಡ ತಮ್ಮ ಮಕ್ಕಳನ್ನ ಅಭಿಲಾಷ ಮೇಡಮ್ ಅವರು ಇಷ್ಟು ಇಂಟ್ರೆಸ್ಟ್ ಕೊಟ್ಟು ಒಬ್ಬರು ಗ್ರಂಥಾಲಯದ ಮೇಲ್ವಿಚಾರಕಿಯಾಗಿ ನಮಗೆ ಫೋನ್ ಮಾಡಿ ಮತ್ತು ಆರ್ ಎಫ್ ಎಸ್ ಅವರಿಗೂ ಫೋನ್ ಮಾಡಿ ಒಂದು ಮಾಹಿತಿಯನ್ನು ತಿಳ್ಕೊಂಡು ಟೈಮ್ ಕೊಟ್ಟು ಬಂದು ಒಂದು ಮಕ್ಕಳಿಗೆ ಒಂದು ಅವರು ಬಂದಿರೋ ಉದ್ದೇಶ ಮಕ್ಕಳಿಗೆ ಒಂದು ಪರಿಸರ ಪ್ರಜ್ಞೆ ಬೆಳೀಲಿ ಅಂತಕ್ಕಂಥ ಮನೋಭಾವನೆಯಿಂದ ನಮಗೆಲ್ಲ ಕಾಂಟ್ಯಾಕ್ಟ್ ಮಾಡಿ ತಿಳಿಸಿ ಬಂದಿರೋದು. ಅವರಿಗೂ ಕೂಡ ಒಂದು ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ನಾವು ಹೇಳ್ತಕ್ಕಂಥ ಹೇಳ್ತೇವೆ. ನಮ್ಮ ಒಂದು.